ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಾವು ತಿರುಗಿ ದೇವಜನರು ಎಚ್ಚರವಾಗಿರಬೇಕಾಗಿರುವಂತಹ ಕ್ಷೇತ್ರಗಳನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರಿಯರೇ, ನಾವು ಬಹಳ ಪ್ರಾಮುಖ್ಯವಾಗಿ ದೇವರ ಕಾರ್ಯಗಳನ್ನು, ದೇವರ ಕೆಲಸವನ್ನು ಅಥವಾ ಅನೇಕ ದೇವರ ಸಭೆಯನ್ನೆಲ್ಲ ನಾವು ನೋಡುವಾಗ ಈ ದಿವಸಗಳಲ್ಲಿ ಮೋಸದ ಸಭೆಗಳನ್ನು ನಾವು ನೋಡ್ಕೋತೇವೆ. ಒಂದು ಕಾರಣ ಏನಂದ್ರೆ, ಕೆಲವು ಸೇವಕರುಗಳು ಕೇವಲ ಹಣದ ಹಿಂದೆ ಬಿದ್ದಿರುವುದನ್ನು ನಾವು ನೋಡಿಕೊಳ್ತೇವೆ. ಅದಕ್ಕೆ ಕಾರಣ ಏನು ನನ್ನ ಪ್ರಿಯರೇ? ತಮ್ಮ ಉಪಜೀವನ, ತಮ್ಮ ಜೀವಿತ, ತಮ್ಮದೇ ಆದಂಥ ಪ್ರಿಯ ನನ್ನ ದೇವಜನರೇ, ಅಂಥ ಸೇವಕರುಗಳನ್ನು ಗುರುತಿಟ್ಟುಕೊಂಡು ಅವರಿಂದ ದೂರವಿಡ್ರಿ ಎಂಬುದಾಗಿ ರೋಮಾಪುರದವರು ಬರೆದ ಪತ್ರಿಕೆ 16ನೇ ಅಧ್ಯಾಯದ 17ನೇ ವಚನದಲ್ಲಿ ನೇರವಾಗಿ ಬರೆಯುವುದನ್ನು ನಾವು ನೋಡ್ಕೋತೇವೆ. ಪ್ರಿಯರೇ, ಎಷ್ಟೋ ದೇವರ ಮಕ್ಕಳು ಈ ದಿವಸ ಬಹಳಷ್ಟು ಸರಳವಾಗಿ ಹಣದಾಶೆಯುಳ್ಳವರಾಗಿ ಭಕ್ತಿಯನ್ನ, ದೇವ ಭಕ್ತಿಯನ್ನ ಲಾಭ ಸಾಧನವಾಗಿ ಮಾಡ್ತಾರೆ ಎಂಬುದಾಗಿ 1 ತಿಮೋತಿ 6ನೇ ಅಧ್ಯಾಯದ 5ನೇ ವಚನದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಈ ಕಾರಣ ಯಾವ ದೇವರ ಸೇವಕರುಗಳು ಅಥವಾ ದೇವಜನರು ಅವರು ಲಾಭಕ್ಕಾಗಿ ಒಂದು ವೇಳೆ ಭಕ್ತಿಯ ಕೆಲಸಗಳನ್ನು ಮಾಡುವವರಾಗಿದ್ದರೆ ಅವರು ತಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಂಡಿದ್ದಾರೆ. ಒಂದು ಉದಾಹರಣೆಯನ್ನು ನೋಡಿಕೊಳ್ಳೋಣ ಪ್ರಿಯರ್. ನೋಡ್ರಿ, ಎಲೀಷನ ಜೊತೆಗೆ ಗೇಹಜಿ ಸಹ ಇದ್ದ ನನ್ನ ಪ್ರಿಯರ್. ಎಲೀಷಾ ಅಲ್ಲಿ ನಾಮಾನನ ಒಂದು ಸಣ್ಣ ಹಣ, ಒಂದು ಪೈಸೆ ಆದ್ರೂ ಆತನು ಇಸ್ಕೊಳ್ಳಿಲ್ಲ. ಆದರೆ ಗೇಹಜಿ ಸಂಪೂರ್ಣವಾದ ಆಶೆಯುಳ್ಳವನಾಗಿ ನಾಮಾನನ ಕಡೆ ಹೋಗಿ ಕೆಲವು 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 ಬಟ್ಟೆಯನ್ನ, ಬಂಗಾರವನ್ನ, ಬೆಳ್ಳಿಯನ್ನ ಪಡೆದುಕೊಂಡು ಬಂದ ನಂತರ ತನ್ನ ಜೀವಿತವನ್ನ ನಾಮಾನನ ಕುಷ್ಠಕ್ಕೆ ಗುರಿ ಮಾಡಿಕೊಂಡು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಎಷ್ಟೋ ದೇವರ ಮಕ್ಕಳು ಅವರು ಆಶೆ ಉಳ್ಳವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇರುವುದರಿಂದ ಅವರು ದೇವರ ಕಾರ್ಯಗಳಿಗೆ ಅಯೋಗ್ಯರಾಗಿರ್ತಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳುವುದನ್ನು ನಾವು ನೋಡ್ಕೋತೇವೆ. ನೀವು ಒಂದು ವೇಳೆ ಬಿಳಾಮನನ್ನು ತೆಗೆದುಕೊಳ್ಳ್ರಿ. ಬಿಳಾಮನು ಸಹ ಅತಿ ಭಯಂಕರವಾದ ರೀತಿಯಲ್ಲಿ ತನ್ನ ಜೀವಿತವನ್ನು ನಷ್ಟಕ್ಕೆ ದುರಾಶೆಯಿಂದ, ಅದನ್ನ 2 ಪೇತ್ರ 2ನೇ ಅಧ್ಯಾಯದ 15ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. 2 ಪೇತ್ರ ಪೂರ್ಣವಾಗಿ ನೀವು ಓದ್ರಿ, ಅಲ್ಲಿ ದುರಾಶೆಯಿಂದ ತುಂಬಲ್ಪಟ್ಟುವಂತ ಸೇವಕರು ನಮ್ಮ ಯಜಮಾನನು ನಮಗೆ ರಕ್ತ ಸುರಿಸಿ ಕೊಂಡುಕೊಂಡ ಯಜಮಾನನನ್ನೇ ದೂಷಿಸುವವರು ಆಗಿರ್ತಾರೆ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವರ ಮಕ್ಕಳೇ, ಯಾವಾಗ ನಾವು ದೇವರ ವಿಷಯಗಳನ್ನ ಅಲಕ್ಷ್ಯ ಮಾಡ್ತೇವೋ ಅವಾಗ ನಾವು ಬಹಳಷ್ಟು ದುಃಖಾಕ್ರಾಂತರಾಗ್ತೇವೆ, ದೇವರಿಂದ ದೂರ ಹೋಗ್ತೇವೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ಒಬ್ಬ ದೇವರ ಮಕ್ಕಳು ಯಾವುದೇ ಲಾಭ ಸಾಧನೆ ಇಲ್ಲದೆ ನಾವು ಅನೇಕ ಜನರಿಗೆ ನಮ್ಮ ಜೀವಿತವನ್ನ ಸಂಪೂರ್ಣವಾಗಿ ದಾರಿ ಎರೆದು ನಾವು ಆತ್ಮಗಳನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನ ನಾವು ಪಡೆದುಕೊಳ್ಳುವಂಥ ಮಕ್ಕಳಾಗಿರ್ಬೇಕು. ಆ ರೀತಿಯಲ್ಲಿ ಆಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.